ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶಾಹಿ ಪ್ಯಾಲೇಸ್ನಲ್ಲಿ ಬಸವ ಶಿವಯೋಗಿ ಸಮಿತಿಯಿಂದ ಗುಡ್ಡಾಪುರ ದಾನಮ್ಮ ದೇವಿ, ನೀಲಾಂಬಿಕಾ ದೇವಿ, ವೀರರಾಣಿ ಕಿತ್ತೂರ ಚೆನ್ನಮ್ಮ, ಒನಕೆ ಓಬವ್ವ, ಭಕ್ತ ಕನಕದಾಸರ ಶರಣೋತ್ಸವ ಕಾರ್ಯಕ್ರಮ ಜರುಗಿತು. ವೀರಣ್ಣ ಹುಬ್ಬಳ್ಳಿ, ಶೇಖರಗೌಡ ಉಳ್ಳಾಗಡ್ಡಿ, ಸಂಗಣ್ಣ ತೆಂಗಿನಕಾಯಿ, ರಾಜಶೇಖರ್ ನಿಂಗೋಜಿ, ರೇವಣಪ್ಪ ಹಿರೇಕುರುಬರ್, ಕೆಜಿ ಪಲ್ಲೇದ್ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಸಂಗಪ್ಪ ಕರಂಡಿ, ವಿ ವಿ ಹನುಮಶೆಟ್ಟಿ, ಸಿದ್ಲಿಂಗಪ್ಪ ಶಾಗೋಟಿ, ಮಲ್ಲನಗೌಡ ಪಾಟೀಲ್, ಜ್ಯೋತಿ ತೆಂಗಿನಕಾಯಿ, ಜ್ಯೋತಿ ಪಲ್ಲೇದ್, ವೀರೇಶ್ ತೆಂಗಿನಕಾಯಿ, ಹನುಮಂತಪ್ಪ ದಾನಕಾಯಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ V S Shivappayyanamath, Samaya T V K news, Yelburga.
ಕಳಿಸಿಕೊಟ್ಟಿರ ಈ ಕಿತ್ತೂರು.
ಅಕಾಲ ನಿರ್ಭಯ ಆತ್ಮಲಿಂಗ ಶಿವನೇ. ಓಂ ಸೀತಸ್ಸ ಶ್ರೀನಾರಾಯಣನೇ ಪುರುಷೋತ್ತಮ ಗುರುನೇ ಸಿದ್ಧ ಬುದ್ಧನೇ ಸ್ಕಂದ ವಿನಾಯಕ ಸವಿತಾ ಪಾವಕನೇ ಸವಿತಾ ಪಾವಕನೇ.
ಒಂದು ದಿನ ಮುಟ್ಟಲಾರ್ದಾಗ ಆಗತ್ತನ್ನುವಂಥ ಸಂದೇಶವನ್ನ ನಾಡಿಗೆ ಕೊಡಬೇಕಲ್ಲ ಅನ್ನುವಂಥ ವಿಚಾರದೊಂದಿಗೆ ಅನೇಕ ತರ್ಕಗಳು ನಡೀತವೆ. ಮೊದಲು ಬಾರಿಗೆ ಹೇಳ್ತಾನೆ, ಉಪನಿಯಮಗಳು ನೆನೆದಾಗ ಉಪನಿಯಮಗಳು ನೆನೆದಾಗ ಅಕ್ಕನಿಗಿಲ್ಲದ ಜನಿವಾರ ನನಗೆ ಕಮ್ಮ ಅಂತ ಕೇಳ್ತಾನ. ತಾಯಿಯನ್ನ ಪ್ರಶ್ನೆ ಮಾಡ್ತಾನ, ಅಕ್ಕನಿಗಿಲ್ಲದ ಜನಿವಾರ ನನಗೇಕೆ ಅಂತ. ಇಲ್ಲ.
ಅವರು ಒಂದು ವೀರಶೈವ ಲಿಂಗಾಯತ ಧರ್ಮನ ಒಂದು ಉಳಿಸ್ಬೇಕಾದ್ರೆ ಅವತ್ತು ಅವತ್ತು ಬಸವಣ್ಣವರು ಒಂದು ದೊಡ್ಡ ಕೊಡುಗೆ ಅಂತ ನಾವೆಲ್ಲ ಭಾವಿಸ್ತೀವಿ. ಯಾಕಂದ್ರೆ ಅವರು ಲಿಂಗ ಪೂಜೆ ಮಾಡ್ರಿ, ನಿಷ್ಠಾವಂತ ಇದನ್ನ.
ಇದೆ. ಅದನ್ನ ತಪ್ಪಿಸಿ ಒಂದು ಸತ್ ಸನ್ಮಾರ್ಗದಲ್ಲಿ ನಡಿಬೇಕು ಅನ್ನೋ ದೃಷ್ಟಿಯಿಂದ ಈ ಶಿವಾನುಭವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದನ್ನ ನಮ್ಮ ಸಂಗಣ್ಣ ಒಳ್ಳೆ ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಈ ಈ ಇದನ್ನ ಸಾಯಿ ಮಂದಿರವನ್ನು ಕೂಡ ಅವರು ಉಚಿತವಾಗಿ ಕೊಟ್ಟು ಇಲ್ಲೆಲ್ಲರಿಗೂ ಮತ್ತು ಅಲ್ಪೋಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲರೂ ಇದ್ದಾರೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಆ ಮನೋಭಾವನೆಯನ್ನು ಬರೋದಿಲ್ಲ. ಅಂದ್ರೆ ಬಸವಣ್ಣನವರ ತತ್ವದ ಪ್ರಕಾರ.
ಸ್ಥಾನದಲ್ಲಿ ಯಾಕಂದ್ರೆ ನಾವು ಸಿದ್ದರಾಮೇಶ್ವರ ಸಂಸ್ಥಾನ ಮಠದಿಂದ ನಾವು ಚನ್ನಬಸವೇಶ್ವರ ನಾಟಕನ ಸಾಕಷ್ಟು ಸಲ ನಾವು ಆಡಿದ್ದೀವಿ. ಇವತ್ತು ಶಿವಪ್ಪ ಹಡಪದಿ ಕುಂತಾರ.
ಅವರು ಬಿಜ್ಜಳನ್ ಪಾತ್ರ ಮಾಡಿದ್ರು. ಅದಕ್ಕೆ ಈಗ ನೋಡಿದ್ರು ಬಿಜ್ಜಳಗೆ ಅವಾಗೇನು ತಪ್ಪಿಲ್ಲ. ಆ ಮೀಸಿ ಗೀಸಿ ಅದ್ಭುತವಾದ. ಇನ್ನೊಂದು, ಇವತ್ತು ಇಂಥ ವಿಚಾರ ಬಂದಾಗ ನನ್ನ
ಇರ್ತಾರೆ ಯಾವತ್ತವರು. ಆಮೇಲೆ ಅವರು ಎಲ್ಲಾ ಸಮಾಜದ ಒಂದು ಒಗ್ಗೂಡಿಸಿಕೊಂಡು ಇವತ್ತು ನೋಡಿ, ಶರಣ ನೀಲಾಂಬಿಕಾ ದೇವಿ, ಶರಣ ಗುಡ್ಡಾಪುರ, ಆಮೇಲೆ ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮ, ಭಕ್ತ ಕನಕದಾಸ ಒಬ್ಬ ಸ್ಟೇಜ್ ಆಚರಿಸ್ತಾರ ಅವ್ರು. ಏನೋ ಬಟ್ ಕಾಯಕ ಯೋಗಿಗಳು. ಆಮೇಲೆ ಸುಮಾರು ಒಂದು ಏಳು ಏಳು ಸಮಾಜ ಏಳು ಒಂದು ಇದು ಅಧ್ಯಕ್ಷರು ಅವರು. ಸಾಯಿ ಇದರ. ಇದು.